ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ವಿಜಿಗೆ ಡಾಕ್ಯುಮೆಂಟ್ಸ್ ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಹುಡುಕ್ತಾ ಇರುವಾಗ ಅಪ್ಪನ ಮೊಬೈಲ್ ಸಿಗ್ತದೆ. ಅಪ್ಪನ ಮೊಬೈಲನ್ನು ಆನ್ ಮಾಡ್ತಾನೆ. ಆನ್ ಮಾಡಿದ ನಂತರ ನೋಡ್ತಾನೆ, ಅದರಲ್ಲಿ ಪ್ಯಾಟರ್ನ್ ಲಾಕ್ ಇತ್ತು. ಅವನು ಹೇಳ್ತಾನೆ, ಇದರಲ್ಲಿ ಲಾಕ್ ಇದೆ, ಹೇಗೆ ತೆಗೆಯೋದು ಅಂತ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆವಾಗ ಗೀತಾ ಹೇಳ್ತಾಳೆ, ಆ ಪ್ಯಾಟರ್ನ್ ಗೊತ್ತಿರೋದು ಒಂದು ಮಾವನಿಗೆ ಮತ್ತು ಇನ್ನೊಂದು ಭಾನುಮತಿಗೆ. ಆ ಮಾವ ತೀರ್ಕೊಂಡ ನಂತರ ಆ ಮೊಬೈಲನ್ನು ಭಾನುಮತಿ ಯೂಸ್ ಮಾಡ್ತಾ ಇದ್ಲು. ಆದರೂ ವಿಜಿ ಒಂದ್ಸಲ ಟ್ರೈ ಮಾಡಿ ನೋಡು ಅಂತ ಗೀತಾ ಹೇಳ್ತಾಳೆ. ವಿಜಿ ಕೆಲವೊಂದು ಪ್ಯಾಟರ್ನ್ ಹಾಕಿ ಟ್ರೈ ಮಾಡ್ತಾನೆ, ಆದರೂ ಆಗ್ತಾ ಇಲ್ಲ ಗೀತಾ ಅಂತ ಹೇಳ್ತಾನೆ. ಆಮೇಲೆ ಗೀತಾ ಹೇಳ್ತಾಳೆ, ಮಾವಂಗೆ ತುಂಬ ಇಷ್ಟ ಆಗಿರೋರು ಯಾರು? ಅದಕ್ಕೆ ವಿಜಯ್ ಹೇಳ್ತಾನೆ, ಇನ್ಯಾರು, ಆ ಪಾಪಿ ಭಾನುಮತಿ. ಆವಾಗ ಶೇಖರ್ ಹೇಳ್ತಾರೆ, ಬಿ ಅಂತ ನೋಡು ಅಂತ. ಆವಾಗ ವಿಜಿ ಬಿ ಅಂತ ಪ್ಯಾಟರ್ನ್ ಲಾಕ್ ತೆಗಿಲಿಕ್ಕೆ ನೋಡ್ತಾನೆ. ಇಲ್ಲ, ಇದು ಕೂಡ ಆಗಲ್ಲ ಅಂತ ಹೇಳ್ತಾನೆ. ಆವಾಗ ಗೀತಾ ಹೇಳ್ತಾಳೆ, ಮಾವಂಗೆ ನೀನಂದರೆ ತುಂಬ ಇಷ್ಟ, ಒಂದು ವೇಳೆ ನಿನ್ನ ಹೆಸರನ್ನೇ ಇಟ್ಟಿರ್ಬೋದಲ್ವಾ, ವಿ ಅಂತ ನೋಡು ಅಂತ ಹೇಳ್ತಾಳೆ. ಆವಾಗ ವಿಜಿ ವಿ ಅಂತ ಟ್ರೈ ಮಾಡ್ತಾನೆ, ಪ್ಯಾಟರ್ನ್ ಲಾಕ್ ಹೋಗುತ್ತೆ. ಆವಾಗ ಎಲ್ರಿಗೂ ಖುಷಿ ಆಗುತ್ತೆ. ಆಮೇಲೆ ಗೀತಾ ಹೇಳ್ತಾಳೆ, ವಿಜಿ ಕಾಲ್ ಲಿಸ್ಟ್ ನೋಡು ಅಂತ. ಕಾಲ್ ಲಿಸ್ಟ್ ನೋಡಿದಾಗ, ಇಲ್ಲ ಗೀತಾ, ಇದು ಫುಲ್ ಎಂಟಿ ಆಗಿದೆ, ಹೊಸ ಮೊಬೈಲ್ ಥರ ಆಗಿಬಿಟ್ಟಿದೆ ಅಂತ ಹೇಳ್ತಾನೆ. ಆವಾಗ ಫೈಲ್ಸ್ ಎಲ್ಲ ನೋಡು ಅಂತ ಹೇಳಿದಾಗ ಆ ಫೈಲ್ಸ್ ಕೂಡ ಎಂಟಿ ಆಗಿದೆ, ಎಲ್ಲನೂ ಹೊಸ ಮೊಬೈಲ್ ಥರ ಆಗಿಬಿಟ್ಟಿದೆ ಅಂತ ಹೇಳ್ತಾನೆ. ಆವಾಗ ಗೀತಾ ಹೇಳ್ತಾಳೆ, ಆ ಭಾನುಮತಿ ಎಲ್ಲ ತೆಗೆದ್ಬಿಟ್ಟಿದ್ದಾಳೆ ಅನಿಸುತ್ತೆ, ಈಗೇನು ಮಾಡೋದು ಅಂತ ಹೇಳ್ತಾಳೆ. ನಾನು ಈ ಡಾಕ್ಯುಮೆಂಟ್ಸಲ್ಲಿ ಇದರಲ್ಲಾದರೂ ಸಿಗ್ಬೋದು ಅಂತ ಆಸೆಯಲ್ಲಿದ್ದೆ ಅಂತ ವಿಜಿ ಹೇಳ್ತಾನೆ. ಆವಾಗ ಸುಧಾರಾಣಿ ಏನೋ ನೆನಪು ಮಾಡಿಕೊಂಡು ಹೇಳ್ತಾಳೆ, ನಿಮ್ಮ ಅಪ್ಪಂದೊಂದು ಹಳೆ ಟ್ರಂಕ್ ಇತ್ತು, ನಾನು ಮದುವೆಯಾಗಿ ಬಂದಾಗ ಮೊದಲು ಅವರು ಅದನ್ನು ಯೂಸ್ ಮಾಡ್ತಾಯಿದ್ರು, ಅದರಲ್ಲಿ ಕೆಲವೊಂದು ಕಾಗದಗಳಿವೆ, ನಾನು ಅದನ್ನು ನೋಡಿದ್ದೆ, ಇವಾಗಲೂ ಅದಲ್ಲಿ ಮೇಲುಗಡೆ ಒಂದು ರೂಮ್ ಇದೆಯಲ್ಲ, ಆ ರೂಮಲ್ಲಿದೆ, ಬನ್ನಿ ನೋಡೋಣ ಅಂತ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ.